Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ಜನ್ಮದ ಪ್ರೀತಿಯೋ ಇದು ಭಾಗ ಎರಡು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಡಾಕ್ಟರ್, ನೋಡಿ ನಿಮ್ಮ ಹೆಂಡತಿ ಮೂರು ತಿಂಗಳ ಗರ್ಭಿಣಿ, ಹುಷಾರಾಗಿ ನೋಡ್ಕೋಬೇಕು ಅವರನ್ನ, ತುಂಬ ವೀಕ್ ಆಗಿದ್ದಾರೆ, ಸ್ವಲ್ಪ ಹೊತ್ತಿಗೆ ಪ್ರಜ್ಞೆ ಬರುತ್ತೆ, ಮನೆಗೆ ಕರ್ಕೊಂಡು ಹೋಗಬಹುದು ಅಷ್ಟು ಹೇಳಿ ಅಲ್ಲಿಂದ ಹೋದರು. ಗೌತಮ್ ಡಾಕ್ಟರ್ ಹೇಳಿದ ಮಾತು ಕೇಳಿ ಅಲ್ಲೇ ಕುಸಿದು ಕುಳಿತ. ಆದ ಆಘಾತಕ್ಕೆ ಮಾತುಗಳೇ ನಿಂತು ಹೋಗಿದ್ದವು. ರಿಷಿ ಏನು ಮಾಡಬೇಕೆಂದು ತೋಚದೆ ಗೆಳೆಯನ ಭುಜ ಹಿಡಿದ. ಗೌತಮ್ ಭುಜ ಹಿಡಿದು ಅಲುಗಾಡಿಸಿದ ರಿಷಿ. ಆಗ ಇಹಲೋಕಕ್ಕೆ ಬಂದ ಗೌತಮ್ ಮುಖದಲ್ಲಿ ಕಳೆಯೇ ಇರಲಿಲ್ಲ. ಕಟ್ಟಿದ ಆಶಾಗೋಪುರ ಒಂದೇ ಸಮ ನೆಲ ಕಚ್ಚಿದಾಗ ಅವನಿಗೆ ಹೇಗೆ ಪ್ರತಿಕ್ರಿಯಿಸಬೇಕೋ ಗೊತ್ತಾಗದೆ ಮಂಕಾಗಿ ಕೂತಿದ್ದ. ಗೌತಮ್, ಇದೇನಾಗಿ ಹೋಯಿತು? ಮುಂದೇನ್ ಮಾಡೋದು? ರಿಷಿನ ಪ್ರಶ್ನೆಗೆ ಗೌತಮ್ ಏನೋ ನಿರ್ಧರಿಸಿದವನಂತೆ, ನೋಡು, ಯಾರೇ ಏನೇ ಅಂದರೋ ಅವಳನ್ನ ನನ್ನ ಹೆಂಡತಿ ಅಂತ ಮನದಲ್ಲಿ ಅಂದುಕೊಂಡಾಗಿದೆ. ಆ ಮಗುವಿನ ತಂದೆ ನಾನಲ್ಲದೆ ಇರಬಹುದು, ಆದರೂ ಅದನ್ನ ನನ್ನ ಮಗು ಥರ ನೋಡ್ಕೋತೀನಿ, ಗೌತಮ್ ಭಾವಪರವಶನಾಗಿ ಹೇಳಿದ. ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ನೀನೇನೋ ಅವಳನ್ನ ಹೆಂಡತಿ ಅಂತ ಸ್ವೀಕಾರ ಮಾಡಿದ್ರೆ ಸಾಕಾ? ಅವಳು ಸಹ ಮಾಡ್ಬೇಕಲ್ವಾ? ಇನ್ನು ಅವಳ ನಿಜವಾದ ಗಂಡ ಬಂದು ಅವಳನ್ನು ಮಗುನ ಕರ್ಕೊಂಡು ಹೋದ್ರೆ ಏನ್ ಮಾಡ್ತೀಯಾ? ನೋಡು, ಈ ಪ್ರೀತಿ ಹುಚ್ಚು ಆವೇಶನ ಬಿಟ್ಟು ಅವಳು ಯಾರು ಅಂತ ತಿಳ್ಕೊಂಡು ಅವಳ ಮನೆಯವರನ್ನ ಹುಡುಕಿ ಅವಳನ್ನ ದಡ ಸೇರ್ಸೋದು ನೋಡು. ಸದ್ಯ ತಾಳಿ ಕಟ್ಟಿದ ವಿಷಯ ಬಾಯ್ ಬಿಡ್ಲಿಲ್ಲ ನೀನು. ರಿಷಿ ಗೆಳೆಯನಿಗೆ ತುಸು ಜೋರಾಗಿಯೇ ಬುದ್ಧಿವಾದ ಹೇಳಿದ. ನೋಡು ರಿಷಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಯಾರು ಬರ್ತಾರೋ ಹೋಗ್ತಾರೋ, ನಾನಂತೂ ಅವರನ್ನ ಎಲ್ಲೂ ಕಳ್ಸಲ್ಲ, ದೃಢವಾಗಿ ಹೇಳಿದ ಗೌತಮ್. ಗೆಳೆಯನ ಈ ಉದ್ದಾಟನಕ್ಕೆ ಏನು ಹೇಳಬೇಕೋ ತಿಳಿಯದೆ ಸುಮ್ಮನಾದ ರಿಷಿ. ಬಾ, ಅವರಿಗೆ ಪ್ರಜ್ಞೆ ಬಂದಿದ್ಯಾ ನೋಡೋಣ. ಇಬ್ಬರು ಬಂದು ಮಲಗಿದ್ದ ವಾರ್ಡ್ನತ್ತ ಹೊರಟರು. ಆಗಷ್ಟೇ ಪ್ರಜ್ಞೆ ಬಂದು ಕಣ್ಣು ಬಿಟ್ಟಿದ್ದ ಅನನ್ಯ ತಾನೆಲ್ಲಿದ್ದೇನೆ ಎಂದು ನೋಡುತ್ತಿದ್ದಳು. ಗೌತಮ್ ಅನನ್ಯ ಹೇಳುತ್ತಿರುವುದನ್ನು ನೋಡಿ, ಆಯಾಸ ಮಾಡ್ಕೋಬೇಡಿ, ನೀವು ಮಾತಾಡ್ತಾ ತಲೆ ತಿರುಗಿ ಬಿದ್ರಿ, ಅದಕ್ಕೆ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀನಿ, ಏನೂ ಚಿಂತೆ ಇಲ್ಲ. ಆದರೆ ಹೇಳಲೋ ಬೇಡವೋ ಎಂಬಂತೆ ರಿಷಿನ ಮುಖ ನೋಡಿದ. ಅವನು ಮೊದಲೇ ಗೆಳೆಯನ ವರಸೆಗೆ ಬೇಸರಗೊಂಡಿದ್ದ. ಏನೂ ಪ್ರತಿಕ್ರಿಯೆ ಕೊಡದೆ ಸುಮ್ಮನೆ ನಿಂತಿದ್ದ. ಏನು ಎಂಬಂತೆ ಅನನ್ಯ ಇವನ ಮುಖ ನೋಡಿದಳು. ಡಾಕ್ಟರ್ ಹೇಳಿದ್ರು ನೀವು ಮೂರು ತಿಂಗಳ ಗರ್ಭಿಣಿ ಅಂತ. ಈಗ ಅಚ್ಚರಿ ಆಗುವ ಸರದಿ ಅನನ್ಯದಾಗಿತ್ತು. ಏನು ಏನ್ ಹೇಳ್ತಾ ಇದ್ದೀರಾ ಗೌತಮ್, ಸರಿಯಾಗಿ ಹೇಳಿ.
ಅನನ್ಯ ಆತಂಕ ಮಿಶ್ರಿತ ದನಿಯಲ್ಲಿ ಕೇಳಿದಳು. ಅದೇ, ನೀವು ಮೂರು ತಿಂಗಳ ಗರ್ಭಿಣಿ. ಅನನ್ಯಾಗೆ ಇಷ್ಟು ದೊಡ್ಡ ಆಘಾತದಲ್ಲಿ ತಾಳಿಯ ವಿಷಯ ಸಂಪೂರ್ಣವಾಗಿ ಮರೆತು ಬಿಟ್ಟಳು. ಏನೊಂದೂ ಮಾತನಾಡದೆ ಮತ್ತೆ ಮೌನಿಯಾಗಿ ಬಿಟ್ಟಳು. ಎಲ್ಲರೂ ಆಸ್ಪತ್ರೆಯಿಂದ ಮನೆಯತ್ತ ಹೊರಟರು. ಮನೆಗೆ ಬಂದವಳೇ ಸೀದಾ ರೂಮಿಗೆ ಓಡಿದಳು ಅನನ್ಯ. ಎಷ್ಟು ಯೋಚನೆ ಮಾಡಿದರೂ ಅವಳಿಗೆ ತಿಳಿಯುತ್ತಿಲ್ಲ, ಇದು ಹೇಗೆ ಸಾಧ್ಯ? ನನ್ನ ಬದುಕು ನಾವಿಕನಿಲ್ಲದ ದೋಣಿಯಂತೆ ಆಗಿದೆ. ದೇವರೇ, ನನಗೇಕೆ ಈ ಶಿಕ್ಷೆ? ಕಣ್ಣೀರು ಬೇಡವೆಂದರೂ ಕಣ್ಣಿಂದ ಜಾರುತ್ತಿತ್ತು. ಗೌತಮ್ ಆತಂಕದಿಂದಲೇ ಮೇಲೆ ಬಂದ. ಅನನ್ಯ ಅಳುತ್ತಿರುವುದನ್ನು ನೋಡಿ ಆ ಕ್ಷಣ ತಾನೇನು ಮಾಡುತ್ತಿದ್ದೇನೆ ಎಂದು ತಿಳಿಯದೆ ಅವಳನ್ನು ತನ್ನ ಬಿಸಿ ಅಪ್ಪುಗೆಯಲ್ಲಿ ಬಂಧಿಸಿ, ಅನನ್ಯ ಅಳ್ಬೇಡ, ನನಗೆ ಗೊತ್ತಿಲ್ಲ ಏನ್ ಕಷ್ಟ ನಿನ್ನ ಬಾಧಿಸುತ್ತಿದೆ ಎಂದು, ಆದರೆ ಕೊನೆಯವರೆಗೂ ನಿನ್ನ ನಾನು ಕಾಪಾಡ್ತೀನಿ. ನೆತ್ತಿಯ ಮೇಲೆ ಭರವಸೆಯ ಮುತ್ತನಿಟ್ಟ. ಆ ಕ್ಷಣಕ್ಕೆ ಅನನ್ಯಾಗೆ ನಿಜವಾಗಲೂ ಸಾಂತ್ವನದ ಅವಶ್ಯಕತೆ ಇತ್ತು. ಅವನ ಕಾಳಜಿಯ ಮಾತುಗಳಿಗೆ ಅವಳು ಸ್ಪಂದಿಸುತ್ತಿದ್ದಳು. ಒಡಲಲ್ಲಿ ಯಾರದೋ ಕಂದ, ನನಗೆ ನಿನ್ನ ಪ್ರೀತಿಯ ಬಂಧ, ಏನಿದು ನಮ್ಮಿಬ್ಬರ ಸಂಬಂಧ? ಎಲ್ಲಿಂದ ಹುಟ್ಟಿತು ಈ ಅನುರಾಗದ ಅನುಬಂಧ? ಎಷ್ಟೋ ಹೊತ್ತು ಇಬ್ಬರು ಬಿಸಿ ಅಪ್ಪುಗೆಯಲ್ಲಿ ಕಳೆದೇ ಹೋಗಿದ್ದರು. ಗಂಗಮ್ಮನ ಬಳೆಯ ಶಬ್ದಕ್ಕೆ ಇಬ್ಬರು ಅಂಜಿಕೆಯಿಂದ ದೂರ ಸರಿದರು. ಗೌತಮಪ್ಪವ್ರೆ, ಏನಾಯಿತು ಅನನ್ಯಾಗೆ? ಈಗಲೇ ಅವಳಿಗೆ ವಿಷಯ ತಿಳಿಸುವುದು ಬೇಡ ಎಂದು ನಿರ್ಧರಿಸಿ, ಸ್ವಲ್ಪ ಸುಸ್ತು, ಸರಿ ಹೋಗುತ್ತೆ ಗಂಗಮ್ಮ, ಚುಟುಕಾಗಿ ಉತ್ತರಿಸಿದ ಗೌತಮ್. ಜ್ಯೂಸ್ ಮಾಡಿಕೊಂಡು ಬನ್ನಿ, ಅವಳನ್ನು ಅಲ್ಲಿಂದ ಸಾಗ ಹಾಕಿದ. ಆದರೂ ಗಂಗಮ್ಮನ ಅನುಮಾನದ ಕಣ್ಣುಗಳು ಗುಣಾಕಾರ ಭಾಗಾಕಾರದ ಲೆಕ್ಕಾಚಾರವನ್ನು ಹಾಕುತ್ತಿತ್ತು. ಅವನ ಈ ಪರಿಕಾಳಜಿಗೆ ಏನು ಹೇಳಬೇಕು ತಿಳಿಯಲಿಲ್ಲ. ಗೊತ್ತು ಗುರಿ ಇಲ್ಲದ ನನ್ನನ್ನು ಮನೆಗೆ ತಂದಿಟ್ಟುಕೊಂಡಿರುವುದಲ್ಲದೆ ನನ್ನ ಕಷ್ಟಕ್ಕೆ ಹೆಗಲು ಕೊಡುತ್ತೇನೆ ಎನ್ನುತ್ತಿದ್ದಾರೆ. ಇನ್ನು ಎಷ್ಟು ದಿನ ಆಶ್ರಯ ಈ ಮನೆಯಲ್ಲೇ ನನಗೆ? ಗೌತಮ್ ಅವಳ ಆತಂಕಭರಿತ ಕಣ್ಣುಗಳನ್ನು ನೋಡಿ, ಏನೂ ಜಾಸ್ತಿ ಯೋಚನೆ ಮಾಡಬೇಡಿ, ನೀವಾಗೆ ನಿಮ್ಮ ವಿಚಾರ ಹೇಳೋ ತನಕ ನಾನೇನೂ ಕೇಳಲ್ಲ. ನನ್ನ ನೀವು ನಿಮ್ಮ ಒಳ್ಳೆ ಸ್ನೇಹಿತ ಅಂತ ತಿಳಿಬಹುದು, ಫ್ರೆಂಡ್ಸ್ ಅಂತ ಕೈ ಮುಂದು ಮಾಡಿದ. ಅವಳು ಅವನ ಪರಿಗೆ ಅಚ್ಚರಿಯಿಂದ ನೋಡುತ್ತಾ ಅವನ ಕೈಗೆ ತನ್ನ ಕೈ ಸೇರಿಸಿದಳು. ಸ್ನೇಹವೋ ಪ್ರೇಮವೋ ನಾ ಅರಿಯೇ, ಏಕಾಂಗಿ ಬದುಕಲ್ಲಿ ಬಂದೆ ನೀ ಪ್ರೀತಿಯ ಮಲ್ಲಿಗೆಯಾಗಿ. ಅನನ್ಯಾಳ ಜೀವನದ ಕಥೆಯೇನು? ಗೌತಮ್ನ ನಿಸ್ವಾರ್ಥ ಪ್ರೇಮ ಅವನಿಗೆ ದಕ್ಕುತ್ತದೆಯೇ? ಅನನ್ಯ ಯೋಚಿಸುತ್ತಿದ್ದಳು. ಆ ದ್ರೋಹಿಯಿಂದ ನನ್ನ ಜೀವನವೇ ಹಾಳಾಯಿತು. ಬಣ್ಣದ ಮಾತುಗಳಿಂದ ಮರಳು ಮಾಡಿ ಪ್ರೀತಿ ಎಂಬ ಬಲೆಯಲ್ಲಿ ಸಿಕ್ಕಿಸಿದ. ಆದರೂ ಎಂದು ಎಲ್ಲೇ ಮೀರಿರಲಿಲ್ಲ ನಾನು. ಆದರೂ ಇದು ಹೀಗಾಯಿತು. ಅಂದು ಅವನಿಂದ ದೂರಾದ ದಿನ ಸತ್ಯ ತಿಳಿಯಲೇಬೇಕೆಂಬ ಹಠದಿಂದ ಬಂದಿದ್ದೆ. ಎಷ್ಟು ಬೇಡವೆಂದರೂ ಏನೋ ಜ್ಯೂಸ್ ಕೊಟ್ಟಿದ್ದ ಕುಡಿಯಲು. ಎಚ್ಚರವಾದಾಗ ನಾನೆಲ್ಲಿದ್ದೇನೆ ಎಂದು ಸಹ ತಿಳಿಯದ ಸ್ಥಿತಿಯಲ್ಲಿ ಇದ್ದೆ. ಇದ್ದಕ್ಕಿದ್ದಂತೆ ಅವಳ ಗಮನ ಕತ್ತಿನ ಹತ್ತಿರ ಹೋಯಿತು.
ಹೋ, ಆ ದ್ರೋಹಿ ಆವಾಗಲೇ ನನಗೆ ಈ ತಾಳೆಯನ್ನು ಕಟ್ಟಿರಬೇಕು, ನನಗದು ತಿಳಿಯಲಿಲ್ಲ. ಒಂದಕ್ಕೊಂದು ತಾಳೆ ಹಾಕುತ್ತಾ ಅವಳ ತಲೆ ದಿಮ್ಮೆಂದಿತು. ಇದು ಯಾವ ಥರದ ಬದುಕು ದೇವರೇ, ಎಲ್ಲ ಇದ್ದು ಇಲ್ಲದಂತಾಗಿದೆ ನನ್ನ ಬದುಕು. ದೇವರ ಆಟ ಬಲ್ಲವರ್ಯಾರು, ಆತನ ಎದುರು ನಿಲ್ಲುವರ್ಯಾರು? ಹಾಡೊಂದರ ಸಾಲು ನೆನಪಾಗಿತ್ತು. ಗೌತಮ್ ಮುಂದಿನ ನಡೆಯ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ. ಸದ್ಯದ ಪರಿಸ್ಥಿತಿಯಲ್ಲಿ ಏನೂ ಜಾಸ್ತಿ ಮಾಡುವ ಹಾಗಿಲ್ಲ, ಬಂದ ಹಾಗೆ ಬದುಕನ್ನು ಸ್ವೀಕಾರ ಮಾಡಿದರಾಯಿತು ಎಂದು ಸುಮ್ಮನಾದ. ಅತ್ತ ಅನನ್ಯಾಳು ಕೂಡ ಯಾವುದರ ಬಗ್ಗೆಯೂ ಸರಿಯಾದ ನಿರ್ಧಾರಕ್ಕೆ ಬರದೆ ಹಾಗೆ ಸುಮ್ಮನೆ ಇದ್ದಳು. ಗಂಗಮ್ಮ ಕಾಫಿ ಲೋಟದೊಂದಿಗೆ ಗೌತಮ್ ಇದ್ದಲ್ಲಿಗೆ ಬಂದಳು. ಕಾಫಿ ಇಟ್ಟು ಇನ್ನೂ ಅಲ್ಲೇ ನಿಂತಿದ್ದಳು. ಅವಳ ಇರುವನ್ನು ಅರಿತ ಗೌತಮ್, ನೋಡಿ ಗಂಗಮ್ಮ, ನಿಮ್ಮ ಗೊಂದಲ ನನಗೆ ಅರ್ಥವಾಗುತ್ತೆ. ಆದರೆ ಏನೂ ಹೇಳುವ ಸ್ಥಿತಿಯಲ್ಲಿ ನಾನಿಲ್ಲ. ನನಗೆ ಎಷ್ಟೋ ವಿಷಯಗಳು ತಿಳಿಯಬೇಕಿದೆ. ಸ್ವಲ್ಪ ದಿನ ನೀವು ಏನೂ ಗೊತ್ತಿಲ್ಲದಂತೆ ಸುಮ್ಮನಿದ್ದು ಬಿಡಿ. ಗೌತಮ್ನ ಮಾತಿಗೆ ಗಂಗಮ್ಮ ಸರಿ ಎಂದು ತಲೆ ಅಲ್ಲಾಡಿಸಿ ಹೊರಟು ಬಿಟ್ಟರು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಗೌತಮ್ ಇವಾಗ ಆಫೀಸ್ಗೆ ಹೋಗಿ ಬಂದು ಮಾಡುತ್ತಿದ್ದ. ಎಷ್ಟು ದಿನ ಮನೆಯಲ್ಲಿ ಕುಳಿತಿರಲು ಸಾಧ್ಯ? ಆ ದಿನ ಆಫೀಸಿಂದ ಬೇಗ ಬಂದವನೇ ಸೀದಾ ಅನನ್ಯಾಳ ರೂಮಿನತ್ತ ನಡೆದ. ಅನನ್ಯ, ಬೇಗ ಹೊರಡು, ಆಸ್ಪತ್ರೆಗೆ ಹೋಗಬೇಕು, ಇವತ್ತು ಸ್ಕ್ಯಾನಿಂಗ್ ಇದೆ ಅಲ್ವಾ? ಅವಸರಿಸಿದ. ಕಿಟಕಿಯ ಬಳಿ ನಿಂತಿದ್ದ ಅನನ್ಯ ಗೌತಮ್ನ ದನಿಗೆ ಹಿಂದೆ ತಿರುಗಿದಳು. ಮೈಕೈ ತುಂಬಿಕೊಂಡು ಗರ್ಭಿಣಿ ಬೇರೆ, ಹೊಟ್ಟೆಯೂ ಸ್ವಲ್ಪ ಬಂದಿತ್ತು, ಐದು ತಿಂಗಳಲ್ವಾ? ಈ ನಡುವೆ ಅನನ್ಯಾಗೆ ಗೌತಮ್ನ ನಡೆ ಅಚ್ಚರಿ ತಂದಿತ್ತು. ಯಾರದೋ ಮಗುವಿನ ಬಗ್ಗೆ ಯಾಕಿಷ್ಟು ಕಾಳಜಿ? ಆದರೂ ಒಮ್ಮೊಮ್ಮೆ ಅವನು ಬೀರುವ ಒಲವ ನೋಟ ಇವಳಿಗೆ ತಿಳಿದರೂ ತಿಳಿಯದಂತೆ ಇದ್ದು ಬಿಡುತ್ತಿದ್ದಳು. ಭಾವನೆಗಳೇ ಹಾಗೆ, ನಾವೆಷ್ಟು ಬಂಧಿಸಲು ಪ್ರಯತ್ನ ಪಟ್ಟರೋ ಒಮ್ಮೊಮ್ಮೆ ಅದರಿಂದ ಸೋಲು ನಮಗೆ ಕಟ್ಟಿಟ್ಟ ಬುತ್ತಿ. ಗೌತಮ್, ನನ್ನ ಬಗ್ಗೆ ನಿಮಗೆ ಏನು ಅನಿಸುತ್ತಿಲ್ವಾ? ಇದು ಎಷ್ಟನೇ ಬಾರಿ ಕೇಳಿದ ಪ್ರಶ್ನೆಯೋ, ಆದರೆ ಉತ್ತರ ಮಾತ್ರ ಮುಗಳ್ನಗೆ ಅಷ್ಟೇ ಗೌತಮ್ನಿಂದ. ಅದು ಗೊತ್ತಿದ್ದರೂ ಮತ್ತದೇ ಪ್ರಶ್ನೆ ಕೇಳುವ ಸಾಹಸ ಮಾಡಿದ್ದಳು. ನೋಡನನ್ಯ, ಲೇಟ್ ಆಗ್ತಾ ಇದೆ, ಹೊರಡು. ಏನೇನೋ ಯೋಚನೆ ಮಾಡಿ ಆರೋಗ್ಯ ಹಾಳು ಮಾಡ್ಕೋಬೇಡ, ಮಗುಗೂ ತೊಂದರೆ ಆಗುತ್ತೆ ಇದರಿಂದ. ಇಬ್ಬರು ಆಸ್ಪತ್ರೆಯತ್ತ ಹೊರಟರು. ಡಾಕ್ಟರ್ ಚಂದನ ಅವರಿಗೆ ಇವರ ಪರಿಚಯ ಚೆನ್ನಾಗಿ ಆಗಿತ್ತು. ಇವರ ಬಳಿಯೇ ಟೆಸ್ಟ್ ಮಾಡಿಸುತ್ತಾ ಇದ್ದುದರಿಂದ ಗೌತಮ್ನ ಹಳೆಯ ಪರಿಚಯವೂ ಇದ್ದುದರಿಂದ ಅವರ ಭೇಟಿಗೆ ಕಾಯುತ್ತಾ ಕೂರುವ ಅವಶ್ಯಕತೆ ಇರಲಿಲ್ಲ. ಓಟಿಗೆ ಹೋಗಿದ್ದರೆ ಮಾತ್ರ ಸ್ವಲ್ಪ ಸಮಯ ಕಾಯಬೇಕಾಗಿತ್ತು. ಸೀದಾ ಡಾಕ್ಟರ್ ಬಳಿ ಬಂದವರು ಪರಿಚಯದ ಮುಗಳ್ನಗೆ ಬೀರಿದರು. ಹಾಯ್ ಗೌತಮ್, ಹಾಯ್ ಅನನ್ಯ, ಹೇಗಿದೆ ಆರೋಗ್ಯ? ಏನೂ ತೊಂದರೆ ಇಲ್ಲ ತಾನೇ? ಡಾಕ್ಟರ್ ಕೇಳಿದ ಪ್ರಶ್ನೆಗೆ ಇಬ್ಬರು ಅಡ್ಡಡ್ಡ ತಲೆ ಆಡಿಸಿದರು. ಅದು ಸ್ಕ್ಯಾನಿಂಗ್ ಇತ್ತು ಡಾಕ್ಟರ್, ಅದಕ್ಕೆ ಬಂದ್ವಿ. ಹೋ ಹೌದಲ್ವಾ, ಸರಿ ಗೌತಮ್, ನೀನು ಹೊರಗಡೆ ಇರು.
ಗೌತಮ್ ಹೊರಹೋದ ಬಳಿಕ ಅನನ್ಯಾಳತ್ತ ತಿರುಗಿ, ಗೌತಮ್ನಂತ ಗಂಡ ಪಡೆಯಲು ನೀನು ಅದೃಷ್ಟ ಮಾಡಿದ್ಯಾ? ಯಾವಾಗೂ ಅವನಿಗೆ ನಿನ್ನ ಆರೋಗ್ಯದ ಬಗ್ಗೆನೇ ಚಿಂತೆ. ಯಾವಾಗೂ ನನಗೆ ಫೋನ್ ಮಾಡಿ ಯಾವ ಆಹಾರ ತಗೋಬೇಕು, ಗರ್ಭಿಣಿ ಅವರಿಗೆ ಏನಿಷ್ಟ ಎಲ್ಲ ಕೇಳ್ತಾನೆ. ನಿನಗೆ ಸ್ಕ್ಯಾನ್ ಮಾಡಿ ರಿಪೋರ್ಟ್ ಕೊಡುವವರೆಗೂ ಅವನಿಗೆ ಏನೋ ಆಗಿದೆ ಅನ್ನೋ ಥರ ಚಡಪಡಿಸುತ್ತಾ ಇರ್ತಾನೆ. ತುಂಬ ಒಳ್ಳೆ ಮನಸ್ಸಿನ ಹುಡುಗ. ಅವನು ನಿನ್ನ ಪ್ರೀತಿ ಮಾಡೋ ಅಷ್ಟೇ ನೀನು ಅವನನ್ನ ಪ್ರೀತಿ ಮಾಡ್ತೀಯಾ ಅಂತ ನನ್ನ ನಂಬಿಕೆ. ಇಬ್ಬರು ಚೆನ್ನಾಗಿರಿ, ಆದಷ್ಟು ಬೇಗ ನಿಮ್ಮ ಕುಟುಂಬಕ್ಕೆ ಚಂದದ ಪುಟಾಣಿ ಬರಲಿ, ಡಾಕ್ಟರ್ ಹೇಳುತ್ತಾ ಸ್ಕ್ಯಾನಿಂಗ್ಗೆ ತಯಾರಿ ಮಾಡಿದರು. ರಿಪೋರ್ಟ್ ಪಡೆದು ಯಾವ ತೊಂದರೆಯೂ ಇಲ್ಲ ಎಂದು ಹೇಳಿದ ಮೇಲೆ ಇಬ್ಬರು ನಿರಾಳರಾಗಿ ಮನೆಗೆ ತಲುಪಿದರು. ಸೀದಾ ರೂಮಿಗೆ ಬಂದವಳೆ ಅನನ್ಯ ಡಾಕ್ಟರ್ ಆಡಿದ ಮಾತುಗಳೇ ಅವಳ ಕಿವಿಯಲ್ಲಿ ರಿಂಗಣಿಸುತ್ತಿದ್ದವು. ನಿಜ ಅವರ ಮಾತು, ಆದರೆ ನಾನವರ ಪ್ರೀತಿಗೆ ಯೋಗ್ಯಳಲ್ಲ. ಯಾರದೋ ಮಗುವಿಗೆ ತಾಯಿಯಾಗುತ್ತಿರುವ ನಾನು ಅವರನ್ನು ಬಯಸುವುದು ಮಹಾ ಅಪರಾಧವೇ ಸರಿ. ಅವರ ಕಣ್ಣಲ್ಲಿ ಇಣುಕುವ ಒಲವ ಪರಿಗೆ ಮನ ಸೋಲುತ್ತಿದೆ ಎನಿಸಿದರೂ ನಾನೇನು ಮಾಡುವ ಸ್ಥಿತಿಯಲ್ಲಿ ಇಲ್ಲ. ಭಾವನೆಗಳಿಗೆ ಬೇಲಿ ಕಟ್ಟಿ ಬದುಕಬೇಕಿದೆ. ಇಂಥ ಒಳ್ಳೆ ಮನಸ್ಸಿರುವ ಇವರಿಗೆ ಒಳ್ಳೆ ಜೀವನ ಸಿಗಬೇಕು. ಮಗು ಆದ ತಕ್ಷಣ ಇಲ್ಲಿಂದ ದೂರ ಹೋಗಬೇಕು. ನಮ್ಮಂಥ ಅವರಿಗೆ ಆಶ್ರಯಗಳಿಗೇನು ಬರವೇ? ಯೋಚಿಸುತ್ತಾ ಹಾಗೆ ನಿದ್ದೆಗೆ ಜಾರಿದಳು. ಇವನು ಇನಿಯನಲ್ಲ, ತುಂಬ ಸನಿಹ ಬಂದಿಹನಲ್ಲ. ಹಾಡಿನ ಸಾಲೊಂದು ಕನಸಲ್ಲಿ ಬಂದು ಮರೆಯಾಗಿತ್ತು. ಮಾರನೇ ದಿನ ಗೌತಮ್ ಏನೋ ಹುಡುಕುವುದರಲ್ಲಿ ತುಂಬ ಬ್ಯುಸಿಯಾಗಿದ್ದ. ಎಷ್ಟು ಹುಡುಕಿದರೂ ಸಿಗಬೇಕಾಗಿದ್ದು ಮಾತ್ರ ಸಿಗುತ್ತಿರಲಿಲ್ಲ. ಆ ದಿನ ಸಾಲು ಸಾಲು ಮೀಟಿಂಗ್ ಬೇರೆ ಇತ್ತು. ಥೋ, ಇವತ್ತೇ ಹೀಗಾಗ್ಬೇಕಾ ಎಂದು ಮನಸ್ಸಲ್ಲೇ ಬೈದುಕೊಳ್ಳುತ್ತಾ ಇರುವಾಗ ಏನೋ ನೆನಪಾದವನಂತೆ ಅನನ್ಯಾಳ ರೂಮಿನ ಕಡೆ ಓಡಿದ. ಅವನು ಹುಡುಕಿಟ್ಟಿದ್ದ ಫೈಲ್ ಅಲ್ಲೇ ಮಂಚದ ಮೇಲೆ ಇತ್ತು. ಒಂದು ಕಿರುನಗೆ ಬೀರಿ ಅದನ್ನು ಕೈಗೆತ್ತಿಕೊಂಡ. ಬಾತ್ರೂಮಿನಿಂದ ನೀರಿನ ಶಬ್ದ ಬೀಳುತ್ತಿತ್ತು. ಹೋ, ಸ್ನಾನಕ್ಕೆ ಹೋಗಿರಬೇಕು ಎಂದು ಈ ಕಡೆ ಬರಲು ಅಪ್ರಯತ್ನಪೂರ್ವಕವಾಗಿ ಅವಳ ಅರೆತೆರೆದ ಬ್ಯಾಗಿನ ಒಳಗೆ ಅರ್ಧ ಇಣುಕಿ ನೋಡುತ್ತಿದ್ದ ಭಾವಚಿತ್ರವನ್ನು ತೆಗೆದ. ಅದೊಂದು ಫ್ಯಾಮಿಲಿ ಫೋಟೋ ಎಂದು ಯಾರು ನೋಡಿದರೂ ಹೇಳಬಹುದಾಗಿತ್ತು. ಇಷ್ಟು ದಿನ ಬೂದಿ ಮುಚ್ಚಿದ ಕೆಂಡದಂತೆ ಇದ್ದ ಅನನ್ಯಾಳ ಬದುಕು ಒಂದೊಂದಾಗಿ ಪುಟ ತಿರುವಲು ಕಾಯುತ್ತಿತ್ತು. ಆ ಫೋಟೋವನ್ನು ಹಿಡಿದು ಅಲ್ಲೇ ಕುಳಿತ ಗೌತಮ್ ಇರುವ ಮೀಟಿಂಗ್ಗಳ ಬಗ್ಗೆ ಅದಾಗಲೇ ರಿಷಿನ ಕೊರಳಿಗೆ ಹಾಕಿಬಿಟ್ಟಿದ್ದ. ಹೇಗಾದರೂ ಸರಿ ಅನನ್ಯಾಳ ಹಿನ್ನೆಲೆ ಬಗ್ಗೆ ತಿಳಿಯಲು ಅವನ ಮನ ಕಾತುರತೆಯಿಂದ ಕಾಯುತ್ತಿತ್ತು. ಆಗ ತಾನೇ ಸ್ನಾನ ಮುಗಿಸಿ ಬಂದ ಅನನ್ಯಾಗೆ ಗೌತಮ್ ತನ್ನ ರೂಮಿನಲ್ಲಿ ಇರುವುದು ಸ್ವಲ್ಪ ಇರುಸು ಮುರುಸಾದರೂ ಏನೂ ಹೇಳದೆ ಸುಮ್ಮನೆ ಇದ್ದಳು. ಗೌತಮ್ ಇನ್ನೂ ಆಫೀಸ್ಗೆ ಹೋಗಿಲ್ವಾ? ಅನನ್ಯಾಳೆ ಮಾತಿಗೆಳೆದಳು.
ಸುಮ್ಮನೆ ಕೂತಿದ್ದ ಗೌತಮ್ ಭಾವಚಿತ್ರವನ್ನು ಅವಳ ಮುಂದೆ ಹಿಡಿದು, ಏನಿದು, ಯಾರಿದು? ಪ್ಲೀಸ್ ಅನನ್ಯ, ಹೇಳಿ. ನನ್ನ ಮೇಲೆ ಸ್ವಲ್ಪನಾದರೂ ನಿಮಗೆ ಗೌರವ ಇದ್ದರೆ ಮುಚ್ಚುಮರೆ ಮಾಡದೆ ಎಲ್ಲವನ್ನೂ ಹೇಳುತ್ತೀರಾ ಎಂದು ಭಾವಿಸುತ್ತೇನೆ, ತುಸು ಬೇಸರದಿಂದಲೇ ನುಡಿದ ಗೌತಮ್. ಅವನಿಗೂ ಇಷ್ಟು ದಿನದ ಅವಳ ಮೌನ ತೀರಾ ಅಸಹನೀಯವೆನಿಸಿತ್ತು. ಅನನ್ಯಾಳ ಕಣ್ಣಿಂದ ಅದಾಗಲೇ ಕಣ್ಣೀರು ಬರಲು ಶುರುವಾಗಿತ್ತು. ಅವಳ ಕಣ್ಣೀರು ನೋಡಿ ಏಕೋ ತುಂಬಾ ದುಃಖವೆನಿಸಿತು ಗೌತಮ್ಗೆ. ನೋಡಿ, ಅಳ್ಬೇಡಿ, ನಿಮಗೆ ಇಷ್ಟ ಇದ್ರೆ ಹೇಳಿ, ಇಲ್ಲ ಅಂದರೆ ಬೇಡ. ಅವಳ ಕೈಗೆ ತನ್ನ ಕೈ ಸೇರಿಸಿದ. ಇಲ್ಲ ಗೌತಮ್, ಎಲ್ಲ ಹೇಳ್ತೀನಿ. ಇನ್ನಷ್ಟು ದಿನ ನಿಮ್ಮನ್ನ ಕಾಯಿಸಲು ನನ್ನ ಮನ ಒಪ್ಪುತ್ತಿಲ್ಲ ಎಂದು ತನ್ನ ಗತಜೀವನದತ್ತ ಹೋದಳು. ಗೌತಮ್ ಅವಳ ಮಾತಿಗೆ ಕಿವಿಯಾದ. ಆ ದಿನಗಳು ತುಂಬ ಸುಂದರವಾಗಿದ್ದವು. ಬಾಲ್ಯದ ದಿನಗಳು, ಅದರ ಹುಡುಗಾಟ ಎಲ್ಲರಿಗೂ ಇಷ್ಟವೇ ಅಲ್ಲವೇ? ನಮ್ಮ ಅನನ್ಯಾಳು ಸಹ ಇದಕ್ಕೆ ಹೊರತಾಗಿರಲಿಲ್ಲ. ಅರುಣ್ ಜಾನಕಿ ದಂಪತಿಗಳ ಮುದ್ದಿನ ಮಗಳು, ಬಹಳ ಚೂಟಿ, ಎಲ್ಲರ ಅಚ್ಚುಮೆಚ್ಚು. ಅವಳ ತುಂಟಾಟವನ್ನು ನೋಡಲು ಎಲ್ಲರೂ ಕಾಯುತ್ತಿದ್ದರು. ಬಾಲ್ಯ ಕಳೆದು ಹರೆಯ ಬಂದಾಗ ಅನನ್ಯ ದಂತದ ಗೊಂಬೆಯಂತೆ ಮಿನುಗುತ್ತಿದ್ದಳು. ಎಷ್ಟು ದಿನ ಇದ್ದ ತುಂಟಾಟ ಮಾಯವಾಗಿ ನಾಚಿಕೆ ಅವಳನ್ನು ಆವರಿಸಿತ್ತು. ಅರುಣ್ ಅವರು ಮೂಲತಃ ತೀರ್ಥಹಳ್ಳಿ ಅವರು. ಅಲ್ಲೇ ಒಂದು ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಮನೆ ಕಡೆ ಸ್ವಲ್ಪ ಜಮೀನು ಇದ್ದಿದ್ದರಿಂದ ಜೀವನಕ್ಕೆ ಅವರಿಗೆ ಯಾವ ತೊಂದರೆಯೂ ಇರಲಿಲ್ಲ. ಜಾನಕಿ ಅವರು ಗೃಹಿಣಿ, ಮನೆಯನ್ನು ಅಚ್ಚುಕಟ್ಟಾಗಿ ನೋಡಿಕೊಂಡು ಹೋಗುತ್ತಿದ್ದರು. ಅನನ್ಯ ಮತ್ತು ಅಜಯ್ ಇಬ್ಬರು ಮುತ್ತಿನ ಮಕ್ಕಳು. ಸುಖಿ ಸಂಸಾರ ಎಂದರೆ ತಪ್ಪಾಗಲಾರದು. ಅನನ್ಯ ಓದಿನಲ್ಲೂ ಚುರುಕು, ಹಾಡು ಹೇಳುವುದೆಂದರೆ ಅತ್ಯಂತ ಪ್ರಿಯ ಅವಳಿಗೆ. ಅಲ್ಲಲ್ಲಿ ಕಚೇರಿಯನ್ನು ಕೊಡುತ್ತಿದ್ದಳು. ಪದವಿಯ ಕೊನೆ ವರ್ಷದಲ್ಲಿದ್ದ ಅವಳಿಗೆ ಅರುಣ್ ದಂಪತಿಗಳು ಯೋಗ್ಯವರ ಸಿಕ್ಕರೆ ಮದುವೆ ಮಾಡುವ ನಿರ್ಧಾರಕ್ಕೂ ಬಂದಿದ್ದರು. ಆದರೆ ವಿಧಿಲಿಖಿತದ ಮುಂದೆ ನಮ್ಮದೇನಿದೆ? ಕಚೇರಿಯನ್ನು ಕೊಡುತ್ತಿದ್ದ ಅನನ್ಯಾಗೆ ಅಲ್ಲಿ ಪರಿಚಯನಾದವನೇ ಹರ್ಷ. ನೋಡಲು ಸುರಸುಂದರಾಂಗ ಎಂದು ಹೇಳಲಾಗದು, ಆದರೂ ಏನೋ ಒಂದು ಮೋಡಿ ಅವನಲ್ಲಿತ್ತು. ಯಾರ ಜೊತೆಗೂ ಅಷ್ಟಾಗಿ ಬೆರೆಯದ ಅನನ್ಯ ಅವನ ಸೆಳೆತಕ್ಕೆ ಸಿಲುಕಿದ್ದಳು. ಇದು ಅವಳ ಪ್ರಾಣ ಸ್ನೇಹಿತೆ ಶ್ರಾವಣಿಗೆ ಬಿಟ್ಟರೆ ಇನ್ಯಾರಿಗೂ ತಿಳಿದಿರಲಿಲ್ಲ. ಮೊದಮೊದಲು ಇದೆಲ್ಲ ತಪ್ಪೆನಿಸಿದರೂ ಅವನ ಪ್ರೀತಿಯ ಬಲೆಗೆ ಸಿಕ್ಕಿದ ಅನನ್ಯಾಗೆ ಎಲ್ಲವೂ ಗೌಣವಾಗಿತ್ತು. ಅಂದು ಕಚೇರಿ ಮುಗಿಸಿ ಮನೆಗೆ ಬಂದ ಅನನ್ಯಾಗೆ ಒಂದು ಆಘಾತಕಾರಿ ವಿಷಯ ಕಾದಿತ್ತು. ಜಾನಕಿ ಖುಷಿಯಿಂದ ಮಗಳ ಬರುವಿಕೆಯನ್ನೇ ಕಾಯುತ್ತಿದ್ದಂತೆ, ಮಗಳೇ, ಈ ದಿನ ನನಗೆ ತುಂಬ ಖುಷಿ ಆಗ್ತಾ ಇದೆ ಕಣಮ್ಮ.
ಅಮ್ಮ, ಏನಮ್ಮ ಅಂತ ಖುಷಿ ಪಡೋ ವಿಚಾರ ನನಗೂ ಹೇಳು. ಅನನ್ಯಾಳ ಮಾತಿಗೆ ಹೆಣ್ಣು ಹೆತ್ತವರಿಗೆ ಇನ್ನೇನಿರುತ್ತಮ್ಮ, ನಾಳೆನೇ ನಿನ್ನ ನೋಡೋಕೆ ಗಂಡಿನ ಕಡೆ ಅವರು ಬರುತ್ತಾರೆ. ಯೋಗ್ಯವರ, ಒಳ್ಳೆ ಆಸ್ತಿ ಅಂತಸ್ತು ಎಲ್ಲ ಇದೆ, ಗುಣದಲ್ಲೂ ಅಪರಂಜಿ, ಇನ್ನೇನ್ ಬೇಕು ಹೇಳು? ಜಾನಕಿ ಬಹು ಸಂತೋಷದಿಂದ ನುಡಿದರು. ಈಗ ಗಾಬರಿ ಆಗುವ ಸರದಿ ಅನನ್ಯದಾಗಿತ್ತು. ಅಮ್ಮನ ಮಾತಿಗೆ ಏನೂ ಪ್ರತಿಕ್ರಿಯಿಸದೆ ಸೀದಾ ರೂಮಿಗೆ ನಡೆದಳು. ಮಗಳಿಗೆ ಈಗಲೇ ನಾಚಿಕೆ ಎಂದು ಜಾನಕಿ ನಗುತ್ತಾ ಅಡುಗೆ ಮನೆ ಕಡೆ ನಡೆದರು. ರೂಮಿಗೆ ಬಂದವಳೇ ಸೀದಾ ಹರ್ಷಗೆ ಕರೆ ಮಾಡಿ, ಹಲೋ ಹರ್ಷ ಎಂದು ನಡೆದ ವಿಷಯವನ್ನು ವಿವರಿಸಿದಳು. ಹರ್ಷ ಒಳ್ಳೆಯವನಂತೆ ನಟಿಸುತ್ತಾ, ಅನನ್ಯ ನೀನಿಲ್ಲ ಅಂದ್ರೆ ನಾನಂತೂ ಬದುಕಿರಲ್ಲ ನೋಡು, ಹುಡುಗ ನೋಡು ಶಾಸ್ತ್ರ ಮುಗೀಲಿ, ಆಮೇಲೆ ನೀನು ನಾನು ಹೇಳಿದ ಹಾಗೆ ಮಾಡು, ಲವ್ you ಅಂತ ಹೇಳಿ ಫೋನ್ ಇಡುತ್ತಾನೆ. ಅವನ ಬಣ್ಣದ ಮಾತಿಗೆ ಮರುಳಾದ ಅನನ್ಯ ಅವನು ಹೇಳಿದ ಮಾತೆಲ್ಲ ಒಪ್ಪುತ್ತಾಳೆ. ಎಷ್ಟೋ ಹೆಣ್ಣು ಮಕ್ಕಳು ಪ್ರೀತಿ ಮಾಡಲು ತೋರಿಸುವ ಧೈರ್ಯವನ್ನು ತಮ್ಮ ತಂದೆ ತಾಯಿಯ ಬಳಿ ಧೈರ್ಯದಿಂದ ಮಾತಾಡಿ ಅವರ ಅಭಿಪ್ರಾಯ ಪಡೆದರೆ ಎಷ್ಟೋ ಅನಾಹುತಗಳು ತಪ್ಪುತ್ತವೆ ಅಲ್ಲವೇ? ಹಣೆ ಬರಹಕ್ಕೆ ಹೊಣೆಯಾರು ಎಂಬಂತೆ ಮುಂದಿನ ವಿಚಿತ್ರ ತಿರುವುಗಳು ಅನನ್ಯಾಳ ಪಾಲಿಗೆ ಕಾದಿತ್ತು. ಹೆಣ್ಣು ಗಂಡು ನೋಡುವ ಶಾಸ್ತ್ರವಂತೂ ಮುಗಿದಿತ್ತು. ಗಂಡಿನ ಕಡೆ ಅವರಿಗೆ ಅನನ್ಯ ಬಹಳ ಹಿಡಿಸಿದ್ದಳು. ಅವರು ತಮ್ಮ ಒಪ್ಪಿಗೆಯನ್ನು ಸೂಚಿಸಿ ಹೊರಟಿದ್ದರು. ಇತ್ತ ಅಜಯ್ ಅಕ್ಕನಿಗೆ ಸುಮ್ಮನೆ ರೇಗಿಸುತ್ತಿದ್ದ. ಆಹಾ ನಿನ್ನ ಮದುವೆಯಂತೆ, ಆಹಾ ನಿನ್ನ ಮದುವೆಯಂತೆ. ಸುಮ್ಮನೆ ಇರು ಅಜಯ್, ಅನನ್ಯ ರೇಗಿದಳು ತನ್ನ ಮುದ್ದಿನ ತಮ್ಮನ ಮೇಲೆ. ಅರುಣಂತೂ ಮಗಳ ಮದುವೆ ನೋಡಲು ಬಹಳ ಕಾತುರತೆಯಿಂದ ಕಾಯುತ್ತಿದ್ದರು. ಇಬ್ಬರಿಗೂ ನೆಮ್ಮದಿ ಸಿಕ್ಕಿತ್ತು. ಅನನ್ಯ ಮೆಲ್ಲನೆ ರೂಮಿನಿಂದ ಹೊರಬಂದು, ಅಪ್ಪ ಇವಾಗಲೇ ಯಾಕೆ ಮದುವೆಗೆ ಅವಸರ? ನನ್ನ ಎಷ್ಟು ಬೇಗ ದೂರ ಮಾಡೋಕೆ ನಿಮಗೆ ಇಷ್ಟನಾ? ಬೇಸರದಿಂದ ಕೇಳಿದಳು. ಪುಟ್ಟ ನೋಡು, ಹೆಣ್ಣು ಹೆತ್ತೋರಿಗೆ ಇದು ಯಾವಾಗೂ ಇರೋ ವಿಷಯನೇ. ಇವತ್ತಾದರೂ ನಾಳೆ ಆದರೂ ನೀನು ಬೇರೆ ಅವರ ಮನೆ ದೀಪ ಬೆಳಗಬೇಕಾಗಿರೋಳು. ಒಳ್ಳೆ ಸಂಬಂಧ ಬಂದಾಗ ಯಾಕೆ ಬೇಡ ಅನ್ಬೇಕು ಪುಟ್ಟಿ? ಅರುಣ್ ಮಾತಿಗೆ ಏನೂ ಉತ್ತರಿಸಲಾರದೆ ಮತ್ತೆ ರೂಮಿಗೆ ಹೋದಳು ಅನನ್ಯ. ಆ ದಿನದ ಬೆಳಕು ಅತಿ ಸುಂದರವಾಗಿತ್ತು. ಸೂರ್ಯನ ಉದಯ ಎಂದಿಗಿಂತ ವಿಭಿನ್ನವಾಗಿತ್ತು. ತರುಲತೆಗಳು ತಮ್ಮ ಖುಷಿಯನ್ನು ಸೂರ್ಯನ ಹೊಂಗಿರಣಗಳಿಂದ ಪ್ರದರ್ಶಿಸುತ್ತಿದ್ದವು. ಜಾನಕಿ ಮತ್ತೆ ಅರುಣ್ ಮಗಳ ಮದುವೆ ಫಿಕ್ಸ್ ಆದ ಸಂತೋಷದಲ್ಲಿ ಇದ್ದರು. ನಿಶ್ಚಿತಾರ್ಥಕ್ಕೆ ಮುಹೂರ್ತ ನೋಡಲು ಇನ್ನೇನು ಹೊರಡಬೇಕು ಎಂದಾಗ ಅಜಯ್ ಗಾಬರಿಯಿಂದ, ಅಪ್ಪ ಅಮ್ಮ ಇಲ್ನೋಡಿ. ಏನು ಅಜಯ್ ನಿಂದು ಬೆಳಗ್ಗೆ ಬೆಳಗ್ಗೆನೆ ತಲೆ ಹರಟೆ? ಬೇಕಾದಷ್ಟು ಕೆಲಸ ಇದೆ ಗೊತ್ತಿಲ್ವಾ ನಿನಗೆ? ಅಯ್ಯೋ ಅಪ್ಪ ಬನ್ನಿ ಇಲ್ಲಿ ಎಂದು ಒಂದು ಕಾಗದದ ಚೀಟಿಯನ್ನು ಕೊಟ್ಟ. ಏನು ಇದು? ಪತ್ರ ಓದಿ ಅಪ್ಪ. ಅರುಣ್ ಪತ್ರ ಓದತೊಡಗಿದರು.
ಪ್ರೀತಿಯ ಅಪ್ಪ ಅಮ್ಮ ಹಾಗೂ ಅಜಯ್, ಸಾಧ್ಯವಾದರೆ ನನ್ನ ಕ್ಷಮಿಸಿ. ನನಗೆ ಈ ಮದುವೆ ಇಷ್ಟವಿಲ್ಲ. ನಾನು ಹರ್ಷ ಎಂಬ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ. ಇದನ್ನು ನಿಮ್ಮ ಬಳಿ ಹೇಳಲು ಧೈರ್ಯ ಸಾಲದೆ ಮನೆ ಬಿಟ್ಟು ಹೋಗುತ್ತಿದ್ದೇನೆ. ನಿಮ್ಮ ಪ್ರೀತಿಗೆ ಯೋಗ್ಯಳಲ್ಲ ಮಗಳು ಅನನ್ಯ ಎಂದು ಬರೆದಿತ್ತು. ಅದನ್ನು ಓದಿದ ಅರುಣ್ ಅಲ್ಲೇ ಕುಸಿದು ಕುಳಿತರು. ಮುಂದೆ ಅನನ್ಯಾಳ ಬಾಳಲ್ಲಿ ಏನಾಯ್ತು? ಅವಳ್ಯಾಕೆ ಹುಚ್ಚಿ ರೀತಿಯಾಗಿದ್ದು? ಹರ್ಷ ಯಾವ ರೀತಿ ಅವಳಿಗೆ ಮೋಸ ಮಾಡಿದ್ದನು? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.